ಇಲ್ಲಿ ನೋಡ್ರಪ್ಪ, ಸ್ಪೈಡರ್ ಮ್ಯಾನ್ ತೋರ್ದು ಸ್ಟಾರ್ಮ್ ಬ್ರೇಕರ್ ನ ಎತ್ತಿದ್ದಾನೆ. ಬಟ್ ಸ್ಟಿಲ್ ತೋರ್ ಮಾಡಿದ ತಪ್ಪನ್ನೇ ಮಾಡ್ತಿದ್ದಾನೆ. ನಮ್ಮ ಥಾನೋಸ್ ನ ಚೆಸ್ಟ್ ನಲ್ಲಿ ಹೊಡೆಯೋದು. ತಲೆಗೆ ಏಮಿಕ್ ಕುಡಿದ್ರೆ ಏನಾಗುತ್ತೋ, ಯಾರಿಗೂ ಕಣ್ ಕಾಣಿಸಲ್ಲ ಅನ್ಸುತ್ತೆ. ತೋರ್ ಆಗಿದ್ರು ಸ್ಪೈಡರ್ ಮ್ಯಾನ್ ಆಗಿದ್ರು ಚೆಸ್ಟ್ ಗೆ ಗುರಿ ಇಕ್ತಿದ್ದಾರೆ. ಏನ್ ಇಬ್ರು ಮಾತಾಡ್ಕೊಂಡ್ ಆಗ್ತಿದ್ದೀರಾ? But still Spider Man storm breaker ನ ಎತ್ತಿದ್ದಾನೆ. ಒಂದ್ ಕಡೆ ಅದಕ್ಕೆ ವರ್ತಿನೆಸ್ ಯಾವ್ದು ಬೇಕಾಗಿಲ್ಲ, ವರ್ತಿನೆಸ್ ಎಂಚಾಂಟ್ಮೆಂಟ್ ನು ಹಾಕಿಲ್ಲ. ಆ ಸ್ಟಾರ್ಮ್ ಬ್ರೇಕರ್ ನ ಎತ್ತೋದಕ್ಕೋಸ್ಕರ ಸಪರೇಟ್ ಆಗಿ ಸ್ಟ್ರೆಂತ್ ಬೇಕು ಅಂತ ತೋರ್ ಗಾರ್ಡಿಯನ್ಸ್ ಹತ್ರ ಕ್ಲೀನ್ ಆಗಿ ಮೆನ್ಷನ್ ಮಾಡಿರ್ತಾನೆ.
Wait, what kind of what, what, what kind of weapon are we talking about here?
The Thanos killing kind.
Don't you think that we should all have a weapon like that?
No. You simply lack the strength to wield them. Your bodies would crumple as your minds collapsed into madness.
Immortals ಯಾರು ಎತ್ತಿದ್ ನಾವು ನೋಡಿಲ್ಲ. ನನ್ ಪ್ರಕಾರ Captain America Avengers Endgame ನ ಫೈಟ್ ನಲ್ಲಿ ಗೊತ್ತಿಲ್ದಿರ ಹಿಡ್ದಿರ್ತಾನೆ. ಅವನ್ ಮೈಯಲ್ಲಿ ಸೂಪರ್ ಸೋಲ್ಜರ್ ಸೀರಮ್ ಇದೆ. ಅದಿಲ್ದಿರ ಈ ಟೈಮ್ ನಲ್ಲಿ ಅವನ ಹತ್ರ ವರ್ತಿನೆಸ್ ಬೇರೆ ಇರುತ್ತೆ. ಅದು ಓಕೆ ಅಂತಾನೆ ಅನ್ಸುತ್ತೆ. ಆದ್ರೆ ಸ್ಪೈಡರ್ ಮ್ಯಾನ್ ಇಂದ ಹೆಂಗಾಗುತ್ತೆ ಅಂತ ಕೇಳಿದ್ರೆ, ನಿಜವಾಗ್ಲೂ ಹೇಳಕ್ ಹೋದ್ರೆ ನಮ್ಮ ಸ್ಪೈಡರ್ ಮ್ಯಾನ್ ಕ್ಯಾಪ್ಟನ್ ಅಮೆರಿಕಾಗಿಂತ ಹತ್ತು ಪಟ್ಟು ಧೈರ್ಯಶಾಲಿ, ಹತ್ತು ಪಟ್ಟು ಸ್ಟ್ರೆಂತ್ ಜಾಸ್ತಿ. ನೋಡೋಕೆ ಸಣ್ಣಕ್ಕೆ ಚಿಕ್ಕ ಹುಡುಗನ್ ತರ ಇರ್ತಾನೆ, but he is a super strong. Spider Man ಎತ್ತಿಲ್ಲ ಅಂದ್ರೇನೆ ನಮ್ಗೆ ಕ್ವಶನ್ ಬರೋದು. ಅಂಡ್ ತೋರಿನ ಸ್ಟಾರ್ಮ್ ಬ್ರೇಕರ್ ನಲ್ಲಿ ವರ್ತಿನೆಸ್ ಎಂಚಾನ್ಮೆಂಟ್ ಇಲ್ದೇ ಇರ್ಬೇಕಾದ್ರೆ ಸ್ಟ್ರೆಂತ್ ಇದ್ರೆ ಯಾರ್ ಬೇಕಾದ್ರೂ ಎತ್ಬೋದು. ಆದ್ರೆ ಸ್ಪೈಡರ್ ಮ್ಯಾನ್ ಕೈಯಿಂದ ಹೆಂಗೆ ಈ ಥಂಡರ್ ನ ಕಂಟ್ರೋಲ್ ಮಾಡಕ್ ಬರುತ್ತೆ ಅಂತ ಗೊತ್ತಾಗ್ಲಿಲ್ಲ. ಇದನ್ನೇ ಎತ್ಬಿಟ್ವಿ, ಇನ್ನ ಮಿಯಾಲ್ನೀರ್ನ ಎತ್ತಲ್ವಾ ಅಂತ ಮಿಯಾಲ್ನೀರ್ ಕಡೆ ಹೋಗ್ಬೇಡಿ, ಸ್ಪೈಡರ್ ಮ್ಯಾನ್ ಆಗಲ್ಲ. ಬಟ್ ಯಾಕೆ ಸ್ಪೈಡರ್ ಮ್ಯಾನ್ ಕೈಯಿಂದ ಮಿಯಾಲ್ನೀರ್ನ ಎತ್ತಕ್ಕಾಗಲ್ಲ ಅಂತ ತುಂಬಾ ಕಾರಣಗಳಿದೆ ಕಾಮಿಕ್ಸ್ ನಲ್ಲಿ. ನಿಮಗ್ ಗೊತ್ತಿರುವ ಒಂದು ಕಾರಣನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.